ಒಂದೊಂದು ಆಸನಕ್ಕೆ ಒಂದೊಂದು. ಇವಾಗ ಶುಗರ್ಗೆ ಯಾವ್ದು ಮಾಡಬೇಕು ಅಂತ ನೀವು ಕೇಳ್ತೀರಿ. ಫಾರ್ ಎಕ್ಸಾಂಪಲ್ ಬಂದು ವಕ್ರಾಸನ ಅಂತೀವಿ, ಅರ್ಧ ಮಚ್ಚೇಂದ್ರಾಸನ ಅಂತೀವಿ, ಆಮೇಲೆ ಪಾರ್ಶ್ವ ಕೋನಾಸನ, ಟ್ವಿಸ್ಟಿಂಗ್ ಆಸನ ಇಂಪಾರ್ಟೆಂಟ್. ಪ್ಯಾಂಕ್ರಿಯಸ್ ಕೆಲಸ ಮಾಡಬೇಕಾದ್ರೆ ಕೆಲಸ ಮಾಡದೇ ಇದ್ದರೆ ಶುಗರ್ ಉತ್ಪತ್ತಿ ಆಗುತ್ತೆ. ಅವು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರೆ ಶುಗರ್ ಬರಲ್ಲ. ಅದಕ್ಕೇನು ಮಾಡಬೇಕು, ಟ್ವಿಸ್ಟಿಂಗ್ ಆಸನ ಬರುತ್ತೆ, ತಿರುಚು ಮಾಡುವ ಆಸನಗಳು. ಅದರಿಂದ ಶುಗರ್ ಎಲ್ಲ ಹೊಟ್ಟೆಗೆ ಪ್ರೆಷರ್ ಕೊಟ್ಟಾಗ ಆ ಕಡೆ ಈ ಕಡೆ ಪ್ರೆಷರ್ ಬರುತ್ತೆ. ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ, ಪ್ಯಾಂಕ್ರಿಯಸ್ ಕೆಲಸ ಮಾಡುತ್ತೆ. ಸುಮ್ಮನೆ ತಿನ್ಕೊಂಡು ಮಲ್ಕೊಂಡಿದ್ರೆ ಎಲ್ಲ ಶುಗರು ಬರುತ್ತೆ, ಬಿ ಪಿ ಎಲ್ಲ ಇರುತ್ತೆ. ಅದಕ್ಕೆ ಈ ಎರಡು ಆಸನಗಳಿಂದ, ಮೂರು ನಾಲ್ಕೈದು ಟ್ವಿಸ್ಟಿಂಗ್ ಆಸನಗಳಿಂದ hundred percent sugar come relax ಆಗುತ್ತೆ. ಬಿ ಪಿ ಇರೋರು ಮಾತ್ರ ಶಿರಸಾಸನ, ಸರ್ವಾಂಗಾಸನ ಮಾಡಬಾರ್ದು. ಉಲ್ಟಾದಾಗ ರೈಸ್ ಆಗಿಬಿಡುತ್ತೆ. ಅವ್ರೇನಿದ್ದು ಬ್ಯಾಕ್ ಮತ್ಸ್ಯಾಸನ, ವಜ್ರಾಸನ, ಸುಖಾಸನ ಇವೆಲ್ಲ ಮಾಡ್ಕೊಂಡು ಎಲ್ಲ ಆಸನ ಮಾಡ್ಬೋದು. ಶಿರಸಾಸನ, ಇವೇ ಇದು ಮಾ ಸರ್ವಾಂಗಾಸನ ಮಾಡಬಾರ್ದು. ಇವೆರಡು ಬಿಟ್ಟು ಎಲ್ಲ ಮಾಡ್ಬೋದು. ಶುಗರ್ ಇದು ಬಿ ಪಿ ಇರೋರಿಗೆ, ಇಲ್ದೇವ್ರು ಎಲ್ಲ ಮಾಡ್ಬೋದು. ಎಲ್ಲ ಆಸನಗಳಿವೆ. ಪದ್ಮಾಸನ, ಮತ್ಸ್ಯಾಸನ, ವೈರಾಸನ, ಆಮೇಲೆ ಇದು ಯಾವುದು ಗಂಡಬೇರುಂಡ, ವಾಲ್ಕಿ ಆಸನ, ತ್ರಿಪುರಾಸನ, ತ್ರಿಪುರಾಸನ, ತ್ರಿವಿಕ್ರಾಸನ, ಊರ್ಧ್ವ ಕುಕ್ಕುಟಾಸನ, ಇವೆಲ್ಲ ಡಿ ವಾ ಇವೆಲ್ಲ ಡಿಫಿಕಲ್ಟ್ ಆಸನ. ಕಾಂಪಿಟೇಷನ್ ಮಾತ್ರ ಇವು ಡಿಫಿಕಲ್ಟ್ ಆಸನ ಬರುತ್ತೆ. ಆರೋಗ್ಯಕ್ಕೆ ಎಷ್ಟು ಬೇಕೋ ಸಿಂಪಲ್ ಆಸನ ಮಾಡ್ಕೊಂಡು ಹೋಗ್ತಾರೆ. ಬಿ ಪಿಯಿಂದ ಏನಾಗುತ್ತೆ, ಪ್ರಾಣಾಯಾಮ, ಓಂಕಾರ, ಓಂಕಾರ ನೂರೆಂಟು ಸಲ ಕಣ್ಮುಚ್ಕೊಂಡು ಬ್ರೀತಿಂಗ್ ಉಸಿರು ತಗೊಂಡು ಉಸಿರು ಬಿಡ್ತಾ ಓಂಕಾರ ಮಾಡಿದಾಗ ಫುಲ್ ರಿಲ್ಯಾಕ್ಸ್ ಆಯ್ತು. ಮತ್ತು ಬ್ಯಾಕ್ ಮತ್ಸ್ಯಾಸನ, ಹಿಂದ್ಗಡೆ ಮಲ್ಕೊಂಡು ಹಿಂಗೆ ಮಲ್ಕೊಂಡಿದ್ರೆ ಆಗುತ್ತೆ. ಸಿಂಪಲ್ ಸಿಂಪಲ್ ಆಸನ ಮಾಡಿಕೊಂಡು ಪ್ರೆಷರ್, ತಲೆಗೆ ಪ್ರೆಷರ್ ಕೊಡೋಂತ ಯಾವುದು ಮಾಡಬಾರ್ದು ಸರ್. ಶರೀರಕ್ಕೆ ಕೊಡಿ, ತಲೆಗೆ ಮಾತ್ರ ಪ್ರೆಷರ್ ಕೊಡಬಾರ್ದು. ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ಐದು ಗಂಟೆಗೆ ಹೇಳ್ತಾರೆ, ಆರು ಗಂಟೆಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಎಲ್ಲ ಇದು ಮಾಡಿ ಎಲ್ಲ ತಿನ್ ಆಹಾರ ಅಂದ್ರೆ ಡೈಲಿ ಪ್ರತಿಯೊಂದು ರಿಲ್ಯಾಕ್ಸ್ ಆಗಿದಾಗ ನಮಗೆ ಆರೋಗ್ಯ ಕಾಪಾಡು. ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬೇಕು, ನಿತ್ಯ ಕರ್ಮಗಳು ಮುಗಿಸ್ಕೊಳ್ಬೇಕು. ಯಾವಾಗ ನಿತ್ಯ ಕರ್ಮಗಳು ಬೆಳಗ್ಗೆ ಹೋದ ತಕ್ಷಣ ಯಾರು ಹೋಗ್ತಾರೋ ಮನುಷ್ಯ ತಿಂದಮೇಲೆ ಜೀರ್ಣ ಆಗಲೇಬೇಕು ಎಂಥವ್ರಾಗಲಿ. ಅದಕ್ಕೇನು ಮತ್ತು ತಿಂದ ಆಹಾರ ಜೀರ್ಣ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಬಿಟ್ಟು ಸ್ವಲ್ಪ ವಾಕ್ ಮಾಡಿಕೊಂಡು ಅದು ರಿಲ್ಯಾಕ್ಸ್ ಆಗುತ್ತೆ. ನಿತ್ಯ ಕರ್ಮಗಳು ಮುಗಿಸ್ಕೊಂಡು ಆವಾಗ ಯೋಗ ಕೂತ್ಕೊಂಡ್ರೆ ಯಾವುದೂ ಬರೋದ, ಮನಸ್ಸು ಕಾನ್ಸಂಟ್ರೇಷನ್ ಮಾಡ್ಕೊಂಡು ಎಲ್ಲ ಆಸನ ಮೇಲೆ ಇರುತ್ತೆ, ಹೊರಗಿನ ಪ್ರಪಂಚಕ್ಕೆ ಹೋಗಲ್ಲ.